ಮಾಧ್ಯಮದವ್ರಿಗೆ ರಿಸರ್ವ್ ಇಡಬೇಕು ಅಂತ ಅಧ್ಯಕ್ಷರ ದಯವಿಟ್ಟು ಇವರೇ ಯಾರಿಗಾರು ಹೇಳಿದ್ರೆ ಕಾಮನ್ ಸೆನ್ಸ್ ಇರಬೇಕು ಮೂರ್ ಲೈನು ಕಾಂಗ್ರೆಸ್ ಪ್ರೆಸ್ ಅವ್ರು ಬಿಟ್ಬಿಟ್ಟು ಬಿಕ್ಕಿದ್ ಖಾಲಿ ಮಾಡಿ ಅಂತ ಹೇಳಿದ್ರೆ ಕೂತ್ಕೊಂಡಿದ್ದೀರಾ ಹೇಳಿ ಮೇಲಕ್ಕೆ ಪ್ರೆಸ್ ಅವ್ರ್ ಬಿಟ್ಬಿಟ್ಟು ಹೇಳಿ ಮೂರ್ ಲೈನ್ ಹೇಳಿ ಖಾಲಿ ಮಾಡಿ ಹಿಂದಕ್ಕೆ ಹೋಗಿ ನಾನ್ ದೊಡ್ಡ ಪ್ರತಿ ರಾಜ್ಯದಲ್ಲೂ ಕೂಡ ಬಿ ಜೆ ಪಿ ಏನು ನಡೆದಿದೆ ಅವ್ಯವಹಾರದಿಂದ ಇವತ್ತೊಂದು ದಿವಸ ಮತದಾನನ ನಡೆಸಿ ಇವತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಬಂದಿದ್ದಾರೆ ಈ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡಲಿಕ್ಕೆ ಅವ್ರಿಗೂ ಕೂಡ ನಾ ಕೆ ಪಿ ಸಿ ಪರವಾಗಿ ನಮಸ್ಕಾರ ಇವತ್ತಿನ ಪತ್ರಿಕಾಗೋಷ್ಠಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ನಾಯಕರುಗಳು ಕೂಡ ಇದ್ದಾರೆ ಅವರೆಲ್ಲರಿಗೂ ನಾನು ಒಂದು ಸ್ವಾಗತವನ್ನು ಕೆಪಿಸಿಸಿ ವತಿಯಿಂದ ಕೊಡ್ತೀನಿ ಹಾಗೆ ಇಲ್ಲಿ ಕೆಳಗಡೆ ಕೂತಿರುವಂಥ ನಮ್ಮ ಪಕ್ಷದ ಎಲ್ಲ ನಾಯಕರುಗಳು ಕಾರ್ಯಕರ್ತರಿಗೂ ಮಾಡಿದ್ರು ಅದು ಕರ್ನಾಟಕದಲ್ಲಿ ಮಟ್ಟನ್ನು ಮದುವೆ ಬಾರದಾಗೆ ಇಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಇಲ್ಲಿ ಪ್ರಾರಂಭ ಆಯಿತು ಇಡೀ ದೇಶದಲ್ಲಿ ಅದು ಆಂದೋಲನವಾದ ಸತೀಶ್ ಜಾರಕಿಹೊಳಿ ಅವರೇ ಸಲೀಂ ಅವರೇ ಶಾಸಕ ಮಿತ್ರ ಅಂತ ಶುಸ್ಲಿಕ್ಕೆ ಸಂವಿಧಾನವನ್ನು ಉಳಿಸ್ಲಿಕ್ಕೆ ಮತದಾರರ ಹಕ್ಕನ್ನು ಕಾಪಾಡಲಿಕ್ಕೆ ಬೀರ್ ಶಾಪಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಓಟ್ ಇರುವಂಥದ್ದು ಬಾದ್ನಲ್ಲಿ ಹಿಂಗೆ ಅನೇಕ ಗುರುತುಗಳನ್ನು ಇಡುವ ಮುಖ್ಯಮಂತ್ರಿಗಳು ಇಲ್ಲಿಗೆ ಬಂದು ಏನು ನಡೆದಿದೆ ಅನ್ನೋದನ್ನು ಕೂಡ ಬಿಚ್ಚಿ ಇಲ್ಲಿಂದ ಒಂದು ದೊಡ್ಡ ಆಂದೋಲನದ ರೀತಿ ಪ್ರಾರಂಭವನ್ನು ಹೋರಾಟದ ಪ್ರಾರಂಭವನ್ನು ಕೂಡ ಇಲ್ಲೇ ನಡೆಸಿದ್ರು ಯಾಕೆ ಅಂದರೆ ಈ ಭೂಮಿಲೇ ಸೆಂಟ್ರಲ್ ಕ್ಷೇತ್ರದಲ್ಲೇ ಅಂದು ಕಣ್ಣಿಡಿದು ಅಲ್ಲಿ ಪ್ರಾರಂಭ ಆಯಿತು ಇದು ಒಂದು ಕ್ಷೇತ್ರ ಅಲ್ಲ ಇದು ರಾಜ್ಯಕ್ಕೆ ಹರಡ್ತು ಹರಡಿತು ಇನ್ಕ್ಲೂಡಿಂಗ್ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಡೆದಿದ್ದಂಥ ಮಾಹಿತಿ ನಮಗೆ ದೊರೆತು ಬೇರೆ ಬೇರೆ ಅನೇಕ ಕ್ಷೇತ್ರಗಳಲ್ಲಿ ಓಟನ್ನು ಒಂದೇ ಕ್ಷೇತ್ರದಲ್ಲಿ ಉದಾಹರಣೆಗೆ ಇನ್ನೂರ ನಲ್ವ ಎರಡಕ್ಕೂ ಎರಡು ಲಕ್ಷ ನಲವತ್ತು ಸಾವಿರ ಓಟ್ ಇದೆ ಅಂತಂದರೆ ಒಂದೇ ಓಟಲ್ಲಿ ಆ ಎರಡು ಲಕ್ಷ ನಲವತ್ತು ಸಾವಿರ ಓಟ್ ಇರ್ತದೆ ಆದರೆ ಕೆಲವು ಓಟ್ನ ಪಕ್ಕದ ಬೂತು ಇನ್ನೊಂದು ಬೂತು ಎಲ್ಲ ಶಿಫ್ಟ್ ಮಾಡಿಬಿಟ್ಟು ಮತದಾರರು ಯಾರು ಅಲ್ಪಸಂಖ್ಯಾತರು ಪರಿಸ್ಜಾತಿ ಪರಿಸ್ ಪಕ್ಕ ಹಿಂದುಳಿದವರು ಯಾರು ಕಾಂಗ್ರೆಸ್ ವೋಟ್ ಹಾಕ್ತಾರೆ ಅನ್ನೋದನ್ನ ಅವ್ರ ಹೆಸ್ರೆಲ್ಲ ಗುರ್ತು ಮಾಡಿ ಹಿಂದಕ್ಕೆ ಬರುವ ನಾರೇಜ್ ಹಿಂದಕ್ಕೆ ಬರೋ ಫೋಟೋ ಕಾಡ್ಲಿಕ್ಕೆ ಮುಂದೆ நீ Threatening opposition, and finally, why is ECI behaving like an agent of the BJP? Thank you. In digital machine reader Number two, why are you destroying video evidence? Number three,